ಮಧ್ಯ ಕರ್ನಾಟಕದ ಶಕ್ತಿ ದೇವತೆ ಮಾರಮ್ಮದೇವಿ ದೊಡ್ಡ ಜಾತ್ರೆ ಇದೇ ಆಗಸ್ಟ್ 26ರ ಮಂಗಳವಾರ ನಡೆಯಲಿರುವ ನಿಮಿತ್ತ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಜಾತ್ರೆ ಸಿದ್ಧತೆ ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ರೆಹಾನ್ ಪಾಷಾ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಜಾತ್ರೆಗೆ ಬರುವ ಭಕ್ತರಿಗೆ ಬೀದಿ ದೀಪ, ಕುಡಿಯುವ ನೀರು, ಸ್ವಚ್ಛತೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಮೂಲಕ ಜಾತ್ರೆ ಯಶಸ್ವಿಯಾಗುವಂತೆ ಅಧಿಕಾರಿಗಳು ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ತಾಕೀತು ಮಾಡಿದ್ದಾರೆ.
ಏನು ಜಂಕ್ಷನ್ ರೋಡ್ ಇದೆ, ಎಲ್ಲ ರೋಡ್ ಐಸೋಲೇಟ್ ಆಗೋದಿಲ್ಲ. ಎಲ್ಲ ಹಿರಿಯಳ್ಳಿ.
ಹಿರೇಹಳ್ಳಿ ಟು ಗೌರಸಮುದ್ರ ಅಷ್ಟೇ ಬಿಡಂಗಿಲ್ಲ, ದೇವರಡ್ಡಿ ರೆಡ್ಡಿಹಳ್ಳಿ ಮೇಲೂ ಬಿಡ್ಬೇಕು. ಈ ಕಡೆ ಹನುಮಂತನಹಳ್ಳಿ ಓಬೇನಹಳ್ಳಿ ಮೇಲೂ ಬಿಡ್ಬೇಕು.
ಹನುಮಂತನಹಳ್ಳಿ ಓಬನಹಳ್ಳಿ ಬಿಜಿಕೆರೆ ಟಚ್ ಮಾಡ್ಬೇಕು ಸರ್. ಬಿಜಿಕೆರೆ ಟಚ್ ಮಾಡ್ಬೇಕು.
ಅದನ್ನೇ ಹೇಳ್ತೀನಿ.
ಮತ್ತೆ ಡೀಸೆಲ್ ಎಲ್ಲ ಮತ್ತೊಂದಿಲ್ಲ ಅಂತ ಹೇಳಕ್ ಹೋಗ್ಬೇಡಿ ಸರ್.
ಡೀಸೆಲ್ ಇಲ್ಲ, ಊಟಕ್ಕೆ ಹೋದ.
ಹೌದು ಸರ್.
ನೋಡಿ, ಬಹಳ ಹೊತ್ತು ಕೆಲಸ ಮಾಡಿದ್ದಾನೆ, ಅವೆಲ್ಲ ಮಾತಾಡಬಾರ್ದು.
ಹೌದು ಸರ್.
ಏನಿದೆ ಕಂಟಿನ್ಯೂಸ್ ಕೆಲಸ ಮಾಡಿ ಮುಗಿಸ್ಬೇಕು.
ಸರ್, ಹೆಚ್ಚು ಕಮ್ಮಿ 150 ಕಂಡಕ್ಟರ್ ಇದ್ದಾರೆ, ಯಾರಿಗಾರ 10 ಜನ ಕೇಳಿ ಸಾಕು ಸರ್.
ಸರ್, ನಾಳೆ ನಾಡ್ದಿಂದ ಕೊಟ್ಟರೆ ಅನುಕೂಲ ಸರ್. ನಾಳೆ ನಾಡ್ದಿಂದ, ನಾಳೆ ಮಾತಾಡ್ತೀನಿ. ನಾಡ್ದಿಂದ.
ಎಷ್ಟು?
ಅಲ್ಲ, ಪ್ರಾಣಿ ಬಲಿ ನಿಯಂತ್ರಣ.
ಇಲ್ಲ ರೀ, ಜಾತ್ರೆಯಲ್ಲಿ ಹುಂಡಿ ಹಣದ ವ್ಯವಸ್ಥೆ ಬಗ್ಗೆ ಐತೆ ನೋಡು.
ಉಂಡಿದೆ.
ಹೌದಾ ಸರಿ.
ಅದೇ ಪ್ರಾಣಿ ಬಲಿ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ ಮಾತನಾಡಿದ್ದಾರೆ. ಈ ಪೂರ್ವಭಾವಿ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಶಶಿಕುಮಾರ್, ತಹಶೀಲ್ದಾರ್ ರೆಹಾನ್ ಪಾಷಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್, ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ, ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರು, ಸಮಾಜ ಕಲ್ಯಾಣ ಅಧಿಕಾರಿಗಳು, ಬಿಸಿಎಂ ಅಧಿಕಾರಿಗಳು, ಲೋಕೋಪಯೋಗಿ ಅಧಿಕಾರಿಗಳು, ತಳಕು ಬೆಸ್ಕಾಂ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಇತರರು ಹಾಜರಿದ್ದರು.